ಹಾ ಹಾಲ್ ರೀ ಹಾಲ್. ಹಾ ಎಮ್ಮಿ ಹಾಲ್.
ರಾತ್ರಿ ಬೆಳ್ತಾನೆ ಎಲ್ಲಿದ್ದಿ?
ಹಾ ಏನ ಅನ್ನತ್ತಾರಲ್ಲ ನೀವು?
ನಾನೇಂದಿನಿ?
ಏನಂದಿಲ್ಲ?
ಏನಂದಿಲ್ಲ.
ಹಾ ಹಾಲ್ ರೀ ಹಾಲ್.
ರಾತ್ರಿ ಬೆಳ್ತಾನೆ ಎಲ್ಲಿದ್ದಿ?
ಏನ ಅನ್ನತ್ತೀರಿ ನೀವು?
ನಾನೇಂದಿಲ್ಲ ನಿನಗ?
ಏನಂದಿಲ್ಲ?
ಏನಂದಿಲ್ಲ ನಿನಗ?
ಹಾ ಹಾಲ್ ರೀ ಹಾಲ್.
ರಾತ್ರಿ ಬೆಳ್ತಾನೆ ಎಲ್ಲಿದ್ದಿ?
ಏ
ಏ
ಹಾ ಹಾಲ್ ರೀ ಹಾಲ್.
ಓ ಹಾಲು ತಡಿ, ಏನು
ಎಮ್ಮಿ ಹಾಲ್ ರೀ ಹಾಲು.
ಹಾಲು ಪ್ಯೂರ್ ಅದ?
ಓ ಹಾ ರೀ.
ನಮ್ಮ ಮನ್ಯಾಗ ಫಂಕ್ಷನ್ ಐತಿ, ಒಂದು ಹತ್ತು ಲೀಟ್ರ್ ಹಾಲು ಕೊಡು.
ಕೊಡ್ದೇನಲ್ರಿ ಅದಾವ.
ಹಾಕ್.
ಇದ್ರ ರೀ?
ಹಾಂ, ಮತ್ತು ಹಾಲು ಯಾವಾಗ ಹಾಕ್ತಿ?
ಏ ನಿಮಗೆ ತೆಲಿಗಿಲಿ ಕೆಟ್ಟತೇನ ಏನಾಗೈತಿ? ಇದ್ರ ಹಾಕ್ಸ್ಕೊಂತಾರನ್ರಿ ಹಾಲು?
ಹಂಗಾರ ಅವು ಚಲ್ ನಾಲ್ಕು ಲೀಟ್ರ್ ಚಲ್, ಮೂರು ಲೀಟ್ರ್ ಹಾಕು.
ಹಾ ಹಾ ರೀ.
ಇಲ್ಲಕ್ಕ ಮೂರು ಲೀಟ್ರ್ ಕೊಡು, ಕ್ಯಾನ್ ಹೋಗ್ಬಿಡ್ತೀನಿ ನಾ.
ಏ ನಿಮ್ಮ ತಲೆಯಲ್ಲಿ ಸುದೈತಿಲ್ರಿ, ಹಿಂಗ್ಯಾಕೆ ಮಾತಾಡತ್ತೀರಿ ನೀವು? ಚಳಿ ಕ್ಯಾಟ ಇದು ಮಾಡ್ಬೇಕ್ರಿ ನಾವು.
ಆತ ಹೂ ಹೋಗು.
ಹಾಲ್ ರೀ ಹಾಲ್.
ರಾತ್ರಿ ಬರ್ತಾನೆ ಎಲ್ಲಿದ್ದಿ?
ಏನ ಅನ್ನತ್ತೀರಲ್ಲ ನೀವು?
ಏನು ಅಂದಿಲ್ಲ, ನಾ ಏನಂದೆ ನಿನಗೆ?
ಏನ ಅಂದ್ರಿ ನೀವು?
ಇಲ್ಪ, ನಾನು ಏನು ಅನ್ನಕ್ಕೆ ಹೋಗಲ್ಲ ಮರ. ನೀ ಯಾಕೆ ಪಾಪ, ನೀ ಹಾಲು ಮರವ ಎಲ್ಲ ಮರವ, ನಾ ಯಾಕೆ ನಿನಗೆ ಲೋ ಹುಚ್ಚಿ?
ಹಾ ಹಾಲ್ ರೀ ಹಾಲ್.
ರಾತ್ರಿ ಬರ್ತಾನೆ ಎಲ್ಲಿದ್ದಿ?
ಏನ ಅನ್ನತ್ತೀರಿ ನೀವು? ನಾ ಹೊಂಟಾಗ ಏನಿಲ್ಲ.
ಇಲ್ಲ ನಿನಗ ಮಾನಸಿಕ ಆಗೈತೆ ನೋಡು, ಸೈಕೋ ಯುಕ ಆಗೇನ, ತಲೆ ಭ್ರಾಂತಿ ಆಗೈತೆ ನಿನಗ.
ಏನ್ ಅನ್ನಕತ್ತ? ಹಾ ಹಾಲ್ ರೀ ಹಾಲ್.
ರಾತ್ರಿ ಬರ್ತಾನೆ ಎಲ್ಲಿದ್ದಿ?
ಏ
ವಾರದಾಗ ಮೂರ್ ದಿನ ಆತು ಕೊಟ್ಟು ಕೊಟ್ಟು ಹೊಂಟೀನಿ.
ಏನ್
ಏ ಕೊಟ್ಟದಿನ ಅದೇ ಕೊಟ್ಟದೇನ ಅಲ್ವೇ, ಗಟ್ಟಿಯನ್ನು ಕೊಟ್ಟದೀನಿ.
ಏನಲ್ಲ ಅದ ಏನಂತ ಹೇಳ್ತೇವ, ಹೋಗಿಲ್ಲ ಮಾರಿಗೆ
ಬೇ ಯಾಕ ನೀ ಮೂರ್ ದಿನ ಆತು ಊರಾಗ ಇದ್ದಿಲ್ಲ, ಅದಕ್ಕ ತಗೊಳಕತ್ತ ನೋಡವ.
ಇದ್ದಿದ್ದಿಲ್ಲ ಯಾಕ? ಏನ್
ಏ ಗಟ್ಟಿನ ಕೊಟ್ಟಗಿನ ಅದೇ
ಏನ್ ಹೇಳ್ತೋ ಹೋಗಿಲ್ಲ
ಹಾಲು ಬೇ ಹಾಲು
ಹಂಗ ಹೇಳ, ನಿನ್ನ ಬಾಯಿಗೆ ಮಣ್ಣು ಹಾಕ್ಲಿ.
ಬೇ ಹೇಳ್ತ್ರ ತಡ್ಕೊಳಕಾಗಲ್ಲ ನೀಗ. ಒಗದ್ ಕ್ಯಾಟ್ ಮೂರ್ ಕೈನ ಮುರಿದ್ ಬಿಟ್ಟಿವಲ್ ಬೇ ನಂದು.
ಕೈನ ಕೈ ಮುರಿದಿಲ್ಲ ಮುರ್ದೈತಿ, ಏನ ಹಲ್ಲು ಮುರಿತಿದ್ ನೀನು. ಅವಾಗ ಮೂರ್ ಲೀಟರ್ ಕೊಟ್ಟು ಏನ್ ಮಾಡಿದಲ್ಲ ನೀನ್? ಅಲ್ಲ ಮೂರ್ ಲೀಟರ್ ಹಾಲು ಕುಡ್ದ ಅವ ಎಲ್ಲಿ ಕುಸ್ತಿ ಹಿಡಿಯಕ್ ಹೋಗಿದ್ದ ರಾತ್ರಿ?
ನನಗೇನ್ ಗೊತ್ತು ಬೇ?
ಅಲ್ಲ ನಿನ್ ಗೊತ್ತಿಲ್ದ ಹಾಲು ಕೊಟ್ಟೆನ ಅವಾಗ ನಾ ಇಲ್ದ?
ಯಾಕ ನನಗೆ ಯಾವ ಗುರುದೈತಿ, ನಾ ಸುಮ್ಮದಿನ ಯಾಕೆ ಸುಮ್ಮದಿನ ಅಂತಂದ್ರ ತಡ್ಕೊ ಸುಮ್ಮದಿನ ನಾನು. ಅವ ನೀ ಇರ್ಲಾರ್ದಾಗ ನೀ ಇರ್ಲಾರ ಮೂರು ಲೀಟರ್ ಹಾಲು ಕುಡಿದು ಬೇರೆ ಕಡೆ ಹೊಂಟಾನ.
ಏನಂತ ಹೇಳಲ್ಲ ಒಂದ್ಸರ ನನಗ. ಏ ನನ್ ಗಂಡ ಅಂತವಲ್ಲಲ್ಲೋ.
ನೀ ತಿಳ್ಕೊಂಡೆ ಹಂಗ
ಅಲ್ಲಿ ಹೇಳ್ಬೇಕಿಲ್ಲ ನನ್ ಮುಂದೆ ಒಂದ್ಚಾರ
ನಿನ್ಗೆಲ್ಲ ಹೇಳ್ಕೆ ತಕೊಂಡ ಯಾರು?
ಹೇಳ ಒಂದ್ಚಾರ, ನನ್ ಗಂಡ ಏನಾರು ಮಾಡಿದ್ನಂದ್ರ
ಹ್ಞೂ ಆಯ್ತು, ಇನ್ಮ್ಯಾಗಿಂದ ಹೇಳ್ತೀನಿ ಎಲ್ಲ.
ಹೇಳ.
ಹ್ಞೂ ಹೇಳ್ತೀನಲ್ಲ.
ಅಲ್ಲಲ್ಲೋ ಬೆಳತನ ನಮ್ಮ ಒಬ್ಬೊಬ್ಬ ಎಂಡ್ರಿ ಇಲ್ದಾರ ಮನಿಗೆ ಹಾಲ್ ಕೊಡಕ್ ಹೋಗ್ತೇನಲ್ಲ ನೀ ತಿರ್ಗಾಡಿ.
ಯಾಕ ಯಾರು ಹೇಳಿದ್ರಕ್ಕ ಹಿಂಗ?
ಅಲ್ಲ ನೀನೇ ಹೇಳ್ತಲ್ಲ ನೀ ಇಲ್ದಾಗ ಹಾಲ್ ಕೊಟ್ಟಿ ನಿನ್ ಗಂಡಗಂತ.
ಹೌದಾ, ಕೊಟ್ಟಿನಿ, ಕರಿನ ಕೊಟ್ಟಿನಿ.
ಮತ್ ಯಾರ್ಯಾರ ಏನ್ರ ಊರಿಗೆ ಹೋತಾರ ಅವ್ರ ಮನಿಗೆಲ್ಲ ಹಾಲ್ ಕೊಡಕ್ ಹೋಗ್ತೇನೆ ಬೆಳ್ತನ.
ಇಲ್ಲಕ್ಕ, ಯಾರು ಹೇಳಿದ್ರಿ ನಿಮಗೆ?
ಅದಕ್ಕ ಅವ್ರ ಕಲ್ಯ ಮಲ್ಯ ನಿನಗ ಕಾಡ್ಸಾಡ್ತಾರ.
ಇಲ್ಲ ಅಕ್ಕ, ಸುಳ್ ಸುಳ್ಳು ಹೇಳ್ತಾರ ಅವರೆಲ್ಲ.
ಅದಕ್ಕ ಬೆಳತನ ಹಾಲ್ ಕೊಡಕ್ ಹೋತಿ ಅಂತ ದಾರಿ ಹಿಡ್ದು ಹುಡುಗರೆಲ್ಲ ಒದರ್ತಾವ ನಿನಗ ರಾತ್ರಿ.
ಸುಳ್ ಸುಳ್ಳು ಅವ್ರು ಕಲ್ಯಾಣ ಮಲ್ಯ ಅಂತ ತಂದಿಲ್ಲ, ಏನ್ ಕೆಲಸ ಇಲ್ಲ ಬಗಸಿಲ್ಲ ಬಗ್ಗೆ ನನಗೆ ಹೇಳ್ತಿಲ್ಲ ಅಕ್ಕ ನೀನು.
ನೀನ್ ಹಾಲ್ ಕೊಡಕ್ ಹೋಗಕ್ ಅಂತಾರಲ್ಲ ಅವ್ರು.
ಹ್ಮ್ ಹೌದಾ ಅಲ್ಲ ಹೋಗ್ತೀನಿ ಹೇಳ ಹೋಗ್ತೀನಿ ಹೇಳಕ್ ನಿಂಗ ಒಟ್ಟು ಇಸ್ಕೊಂತೀನಿ ಯಾಕ ನಿನ್ಗೊಂದ್ ಎರಡು ಲೀಟ್ರ್ ಕೊಳ್ಳೇನ?
ಏ ನಾನು ಉಚ್ಚನಾಟೆ ಮುಂದ್ ಮನಿ ನೋಡ್ಕೆ. ಅವ್ ಬಂದಿಂದ ಇಸ್ಕ ಬಾಕಿ, ನಾ ಏನ್ ಕೊಡುದಿಲ್ಲ. ಏ ಹೋಗಲ್ಲ, ಏನ್ ಕಾಡಿಸ್ತಿ?
ಕೊಡ್ತೀನಿ ಒಂದ್ ಲೀಟ್ರಕ್ಕ.
ಬ್ಯಾಡ, ಏನು ಬೇಡ, ನೀನ್ ಹಾಲು ಬೇಡ, ನೀನು ಬೇಡ, ಜಾಕಲ್ಲಿ ಓದ್ತಾ ಇಲ್ಲಲ್ಲ.
ಒಂದ್ ತಗೊಂಡ್ ನೋಡಕ್ಕ. ಒಂದಕ್ಕ
ಹೋಗ್ಲ, ಮೊದಲ್ ಮುಂದಲ್ ಮನಿ ನೋಡಿ.
ಯಾಕ ಒಂದ್ ಲೀಟ್ರ್ ತಗೋಯಕ?
ನೀನ್ ಹಾಲು ಹಾಲ ಅಂತ ಅದಕ್ಕ ಅವ್ರ ಇಡೀ ರಾತ್ರಿ ಎಲ್ಲಿದ್ದೆ ಅಂತ ಅದಕ್ಕ ಕಾಡಿಸ್ತಾರಲ್ಲ. ಎಂಡ್ರಿ ಇಲ್ದಾರ ಮನಿಗೆ ಹಾಲು ಕೊಡಕ್ ಹೋಯ್ತು. ಹೋಗ, ನಾನು ಉಚ್ಚನ ನಾಟೆ.
ಯಾಕ ಹಿಂಗೆಲ್ಲ ಬೇಕು ಬನ್ನಿ?
ದಾಟ್ ಮೊದಲ.
ಏ ಬೇಕು ಬೇಕು ನೀನು.
ಏ ನಡಿಲ.
ಏ ಬೇಕು.
ಹ್ಮ್.